Kalburgi ಜಿಲ್ಲೆಯಲ್ಲಿ ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಕೆಲಸ ಮಾಡಿದ kalburgi ಜಿಲ್ಲೆಯ ಕೂಲಿ ಕಾರ್ಮಿಕರಿಗೆ ಬಾಕಿ ವೇತನ ಬಿಡುಗಡೆ ಮಾಡಲು ಹಾಗೂ ಬಿತ್ತನೆ ಪ್ರಾರಂಭವಾಗುವ ತನಕ ಕಾರ್ಮಿಕರಿಗೆ ಕೆಲಸ ನೀಡಬೇಕೆಂದು ಒತ್ತಾಯಿಸಿ Karnataka ಪ್ರಾಂತ್ಯ ರೈತ ಸಂಘ ವತಿಯಿಂದ ಕಾರ್ಯನಿರ್ವಾಹಕ ಅಧಿಕಾರಿ ಜಿಲ್ಲಾ ಪಂಚಾಯತ್ kalburgi ಅವರ ಮುಖಾಂತರ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿದರು.
ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಈಗಾಗಲೇ ಕೆಲಸ ಮಾಡಿರ್ತಕ್ಕಂಥ ಏಪ್ರಿಲ್ದಿಂದ ಇಲ್ಲಿವರೆಗೂ ಕೂಡ ಕೂಲಿಕಾರರ ಹಣ ಬಿಡುಗಡೆ ಮಾಡಲಾರ್ದೇ ಪವಿತ್ರವಾಗಿರ್ತಕ್ಕಂಥ ಮೊನ್ನೆ ಬಕ್ರೀದ್ ಹಬ್ಬ, ನಾಳೆ ರೈತರ ಹಬ್ಬ, ಕಾರುಣ್ಣಿಮೆ ಹಬ್ಬ, ಹಾಗಾಗಿರೋ ದುಡ್ದಷ್ಟು ದುಡ್ದಿದ್ದು ಕೂಲಿ ಕೊಟ್ಟಿಲ್ಲ. ಕೂಲಿಕಾರರು ರೈತರು ನಾಳೆ ಕಾರುಣ್ಯ ಹಬ್ಬನ ಹೆಂಗೆ ಆಚರಣೆ ಮಾಡಬೇಕು ಅಂತಕ್ಕಂಥಲ್ಲಿ ತುಂಬ ಕಾರ್ಮಿಕರನ್ನ ಸಂಕಷ್ಟದಲ್ಲಿದ್ದಾರೆ. ಹಾಗಾಗಿರೋದ್ರಿಂದ ಕೇಂದ್ರ ಸರ್ಕಾರ 58,97,00,669 ರೂಪಾಯಿ ಹಣ ಇವತ್ತು kalburgi ಜಿಲ್ಲೆಯ ಬಾಕಿ ಹಣ ಕೇಂದ್ರ ಸರ್ಕಾರ ಉಳಿಟ್ಕೊಂಡಿದೆ. ಕೂಲಿಕಾರರನ್ನ ಬಿಟ್ಟಿದಿಡಿಸ್ಕೊಳ್ತದೆ. ತಕ್ಷಣನೇ ಕೂಲಿಕಾರರ ಬಾಕಿ ಹಣ ಬಿಡುಗಡೆ ಮಾಡಬೇಕು. ನಾಳೆ ಕಾರುಣ್ಯ ಹಬ್ಬಕ್ಕೆ ಆ ಕಾರ್ಮಿಕರಿಗೆ ನೆರವಾಗಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಾ ಇದೀವಿ. ಬಿತ್ತಣಿಕೆ ಪ್ರಾರಂಭ ಆಗೋ ತನಕನೂ ಕೂಲಿಕಾರರ ಕೆಲಸನ ಕೊಡಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಾ ಇದೀವಿ. ಇದ್ರ ಜೊತೆಯಲ್ಲೇ ಉದ್ಯೋಗ ಖಾತ್ರಿ ಯೋಜನೆ, ಅನ್ನದಾತ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಯೋಜನೆಗಳನ್ನು ರೈತರ ಪರವಾಗಿ ಸರ್ಕಾರ ಕಾನೂನನ್ನು ಜಾರಿಗೆ ತರಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯಿಸಿ, ಹಣ ಬಿಡುಗಡೆ ಮಾಡಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯಿಸಿ, ಜಿಲ್ಲಾ ಪಂಚಾಯಿತಿ CO ಮೂಲಕ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಮೂಲಕ, ಲೋಕಸಭಾ ಸದಸ್ಯರ ಮೂಲಕ, ಮಾನ್ಯ ಮುಖ್ಯಮಂತ್ರಿಗಳ ಮೂಲಕ, ಮಾನ್ಯ ಪ್ರಧಾನಮಂತ್ರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿ ಈ ಪ್ರತಿಭಟನೆಯನ್ನು ಜಿಲ್ಲಾ ಪಂಚಾಯತಿ ಎದುರುಗಡೆ ನಡೆಸ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನು ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಬಾರಿಸ್ತಾ ಇದ್ದೀವಿ.
ಏಪ್ರಿಲ್ ತಿಂಗಳು ಹಿಡಿದು ಈ ಉದ್ಯೋಗ ಖಾತ್ರಿ ಅವನ ಕೆಲಸ ಕೊಟ್ಟಿದ್ದಕ್ಕಾಗಿ ಈ ಉದ್ಯೋಗ ಖಾತ್ರಿ ಒಳಗೆ ಕೆಲಸ ಮಾಡಿದಂಥ ಕೂಲಿಕಾರರಿಗೆ ಒಟ್ಟ ಹಣ ಪರಿಹಾರ ಆಗಿಲ್ಲ, ದುಡ್ಡು ಯಾವುದು ಬಂದಿಲ್ಲ. ಅದಕ್ಕಾಗಿ ಈ ಹೋರಾಟವನ್ನು ಮುಂದುವರ್ಸ್ಬೇಕಂತ ಹೇಳಿ ವಿಚಾರದಿಂದ ನಾವು ಇಲ್ಲಿ ಹೋರಾಟ ಮಾಡ್ಲಿಕ್ಕೆ ಬಂದೀವಿ.
ಎಷ್ಟು ತಿಂಗಳದಾವ?
ಒಟ್ಟು 3 ತಿಂಗಳು ದುಡ್ದದ.
3 ತಿಂಗಳು. 3 ತಿಂಗಳದ
ಪರಿಹಾರದಾಗ ಒಟ್ಟು 3, ಒಂದು ವಾರ 2 ವಾರ ಹಾಕ್ಯದ, ಅಲ್ಲಿದಿಂದ ಈ ಕಡೆ ಏನು ಪರಿಹಾರ ಇಲ್ಲ. ಜೂನ್ ತನಕ ಕೆಲಸ ಅಂತ ಕೊಟ್ರೆ ಜೂನ್ ತನಕ ಕೆಲಸನೂ ಇಲ್ಲ. ಎಲ್ಲ NMRನು ಬಂದ್ ಮಾಡಿಬಿಟ್ರೆ, ಎಲ್ಲನೂ ತೆಗಿ ಅಂದ್ರೆ ತೆಗೆದು ಕೊಡ್ಲಿಕ್ಕೂ ತಯಾರಿಲ್ಲ. ಹಿಂಗಾಗಿ ಎಲ್ಲ ಅವ್ರ ಕೂಲಿ ಕಾರ್ಮಿಕರಿಗೆ, ಸಂಘದವ್ರಿಗೆ ಎಲ್ಲರಿಗೆ ಹೈರಾಣ ಬಂದದ.